ತುಮಕೂರು ಜಿಲ್ಲೆಯ ಶಿರಾ ತಾಲೂಕಿನ ಲಕ್ಕನಹಳ್ಳಿ ಗ್ರಾಮದಲ್ಲಿ ತಡರಾತ್ರಿ ಸುರಿದ ಭಾರೀ ಮಳೆಗೆ ಬಹಳಷ್ಟು ಮನೆಗಳು ಜಲಾವೃತ. ರಸ್ತೆ ಕಾಮಗಾರಿಗಳು ಪ್ರಗತಿಯಲ್ಲಿದ್ದು, ಪಿಡಬ್ಲ್ಯೂಡಿ ಇಲಾಖೆ ಹಾಗೂ ಗ್ರಾಮ ಪಂಚಾಯತಿ ಇಲಾಖೆ ನಿರ್ಲಕ್ಷ್ಯತನದಿಂದ ಇಷ್ಟೊಂದು ಅವಾಂತರ ಆಗಿದೆ ಎಂದು ಸ್ಥಳೀಯರ ಆಕ್ರೋಶ.
ಕರ್ನಾಟಕ ಸರ್ಕಾರ, ಶಿರಾ ತಾಲೂಕು, ತುಮಕೂರು ಜಿಲ್ಲೆ, ಹುಲಿಕುಂಟೆ ಹೋಬಳಿ, ತಡಕೂರು ಗ್ರಾಮ ಪಂಚಾಯತಿ. ಅಕಾಲಿಕ ಮಳೆಯಿಂದ ಪ್ಲಸ್ ಗ್ರಾಮ ಪಂಚಾಯತಿ ನಿರ್ಲಕ್ಷ್ಯದಿಂದ ಎಷ್ಟೋ ಮನೆಗಳು ನೀರು ಮುಳುಗಾಗಿದ್ದಾವೆ. ಅದ್ರ ಜೊತೆ ಜೊತೆಗೆ ರೋಡಿನ ಅಗಲೀಕರಣದಿಂದ ಪ್ಲಸ್ಸು ಈ ಚರಂಡಿಯನ್ನು ಒಡೆದಿದ್ದಾರೆ, ಅದು ಪೂರ್ಣಗೊಳಿಸಿಲ್ಲ, ಅಪೂರ್ಣಗೊಳಿಸಿದ್ದಾರೆ.
ನಿರ್ಲಕ್ಷ್ಯತನದಿಂದ
ಅದರಿಂದ ಈ ಕರೆಂಟ್ ಪೋಲು ಅವೆಲ್ಲ ಇರೋದ್ರಿಂದ ಚ ಪ್ಲಸ್ಸು ಕೆಲವು ರಾಜಕೀಯ ಒತ್ತಡಗಳಿಂದ ಚ ಬೇಗ ಅವ್ರು ತೆರವುಗೊಳಿಸ್ತಿಲ್ಲ. ಪಾಪ ಪೂರಾ ತೆರವುಗೊಳಿಸಿರೋ ಕಡೆ ಡ್ರೈನೇಜ್ ಮಾಡಿದ್ದಾರೆ. ಅದು ಕ್ಲಿಯರೆನ್ಸ್ ಇರೋದ್ರಿಂದ ಮನೆಗಳಕ್ಕೆ ನೀರು ನುಗ್ಗಿದೆ. ಅದಕ್ಕೆ ಹೊಣೆ ಯಾರು? ಸಂಬಂಧಪಟ್ಟ ಅಧಿಕಾರಿಗಳು ಬೇಗನೆ ಅದನ್ನು ಕಿವಿಗೆ ಹಾಕ್ಕೊಂಡು ಪೂರ್ಣಗೊಳಿಸ್ಬೇಕಂತ ಗ್ರಾಮಸ್ಥರು ಪ್ಲಸ್ ಇಲ್ಲಿ ನಾವಿನ್ನ ವಾಸಿಗಳು ಇದ್ದಾರೆ.
ಸರ್, ಇವತ್ತು ನಿಮ್ಮ ಮನೆಯು ಕೂಡ ನೀರು ನುಗ್ಗಿದೆ.
ಇದು ಎರಡನೇ ಸಾರಿ ಇದು ಎರಡನೇ ಸಾರಿ ನೀರು ನಿಂತು ಮನೆ ಒಳಗೆ ಹೋಗಿರೋದು. ಬೆಳಿಗ್ಗೆ ಐದು ಗಂಟೆಗೆ ನಮಗೆ ಕರೆಂಟ್ ಸಮೇತ ಶಾಕ್ ಆಗಿ ಎಲ್ಲ ಹೊರಗಡೆಗೆ ಬಂದು ನಿಂತಿದ್ದೀವಿ.
ಮನೆಯೆಲ್ಲ ಗ್ರೌಂಡ್ ಆಗೈತೆ.
ಒಂದು ಕಡೆ ಚರಂಡಿ ತೆಗೆದು ಒಂದು ಕಡೆ ಬಿಡೋದು, ಈ ತರ ಸ್ವಲ್ಪ ಎಲ್ಲ ರಾಜಕೀಯ ಒತ್ತಡದಿಂದ ಹಿಂಗೆಲ್ಲ ಆಗ್ಬಿಡ ಎರಡೂ ಕಡೆಯಿಂದಲೂ ನಮಗೆ ತೊಂದರೆ ಆಗಿರೋದು, ಎರಡೂ ಕಡೆಯಿಂದಲೂ ತೊಂದರೆ ಆಗಿದೆ ನಮಗೆ.
ಎರಡು ಪಕ್ಷ, ಕರ್ನಾಟಕ, ಆಂಧ್ರ.
ಈಗ ಯಾರೋ ಬಿದಾರೆ ಅಂತ ಮೂರ್ ದಿವಸ ನಮಗೆ ಪೆಟ್ಟಿಗೆ ತೆಗೆದಂಗೆ ಅವ್ರು ನಿಲ್ಸಿದ್ರು. ಇಲ್ಲ ಚರಂಡಿ ಕಂಪ್ಲೀಟ್ ಆಗೋಗೋದು, ಡ್ರೈನೇಜ್ ಆಗಿರೋದು ಪ್ರತಿಯೊಬ್ಬರಿಗೂ ತೊಂದರೆ ಆಗ್ತಿರ್ಲಿಲ್ಲ, ಕೆಲಸ ಆಗೋದು ನಮಗೆ. ಆ ಕಡೆ ಈ ಕಡೆ ಫಸ್ಟ್ ಮಾಡ್ಲಿ ಅಂತ ಇವರು ಸ್ಟೇಟ್ನವರು, ಇವ್ರು ಅವ್ರು ಮಾಡ್ಲಿ ಅಂತ ಇವ್ರು ಹಿಂಗಾಗ್ಬಿಟ್ಟು ನಮ್ಗೆ ನಮಗ್ ತೊಂದರೆ. ಎರಡನೇ ಸಾರಿ ಮನೆಗೆ ನೀರು ಹೋಗಿರೋದು. ನಾವು ಐದಾರು ಜನ ಮನೆಗೆ ಒಳಗಿದ್ವಿ, ಗ್ರೌಂಡ್ ಆದಾಗ ಹೊರಗೆ ಎದ್ದು ಬಂದಿದೀವಿ. ದಯವಿಟ್ಟು ನಮ್ಗೆ ಆದಷ್ಟು ಬೇಗ ಇರು ಡ್ರೈನೇಜ್ ಲೇಟ್ ಮಾಡಂಗಿಲ್ಲ, ಚರಂಡಿ ಆಗ್ಲಿ ಡ್ರೈನೇಜ್ ಹೊಡೆದು ಸುಮ್ಮನೆ ಆಗಂಗಿಲ್ಲ, ಬೇಗ ಕೆಲಸ ಮಾಡಬೇಕು. ಆದಷ್ಟು ಬೇಗ ಈಗಲೇ ಬರಬೇಕು, ಇವತ್ತೇ ಬರಬೇಕು,
ಅಲ್ಲ, ಇವಾಗ ಯೆಲ್ಲೋ ಅಲರ್ಟ್ ಇದೆ ಜಿಲ್ಲಾದ್ಯಂತ. ಇವಾಗ ನೀವು ಹೇಳ್ದಷ್ಟಿಗೆ ಬರಕ್ಕಾಗಲ್ಲ ಅಧಿಕಾರಿ.
ಮಾಡ್ಬೇಕು. ಸತ್ತಾಗ ಬಂದ್ರೆ ಏನ್ ಪ್ರಯೋಜನ? ಸತ್ತಾಗ ಬಂದ್ರೆ ಏನ್ ಮಾಡ್ಬೇಕು ಹೇಳ್ರಿ?
ಮನೆ ಕರೆಂಟ್ ಕರ್ಕೊಂಡು ಹೋದ್ರೆ
ಐದು ಜನ ಸಾಯ್ಬೇಕಾಯ್ತು ಹೋದ್ ಸಾರಿ ಒತ್ತಡದಿಂದ ಯಾರೋ ಒಬ್ಬ ಐದ್ ಜನ ಅಲ್ಲಿ ಸತ್ರು, ಇಲ್ಲಿ ಕರೆಂಟ್ ಹೊಡೆದು ಐದ್ ಜನ ಸಾಯ್ಬೇಕಾಯ್ತು. ನಾವು ಹೊರಗಡೆ ಬಂದಿದೀವಿ, ಅದು ನಮಗ್ ಗೊತ್ತು. ಈಗ ಆಂಧ್ರ ಸರ್ಪಂಚ್ಗೆ ಹೇಳಿ ನಾವು ಕರೆಂಟ್ ತೆಗ್ಸಿ ಈಗ ಹೊರಗಡೆ ಬಂದಿದ್ದೀವಿ. ಆದಷ್ಟು ಆದಷ್ಟು ಬೇಗ ದಯವಿಟ್ಟು ಗಮನಕ್ಕೆ ತಗೊಳ್ಳಿ ಅಧಿಕಾರಿಗಳು. ಇಲ್ಲ ಅಂದ್ರೆ ನಾವು ಸುಮ್ಕಿರಲ್ಲ. ನಾವು ಯಾವುದೇ ಕಾರಣಕ್ಕೂ ಸೆಂಟ್ರಿಗೆ ಟ್ರೆಂಚ್ ಹೊಡಿಸ್ಬಿಟ್ಟು ಬಸ್ಸು ಸಮೇತ ಅಡ್ಡಾಡ್ದಂಗೆ ಮಾಡ್ತೀವಿ. ದಯವಿಟ್ಟು ಗಮನಕ್ಕೆ ತಗೊಳ್ಳಿ ಸರ್.
ಮುಷ್ಕರ ಮಾಡೋಣ.